Hi hello friends, welcome back to my channel. Friends, ಈ ಷಷ್ಠಿ ಹಬ್ಬಕ್ಕೆ ನಮ್ಮ ಕಡೆ ಕಿಚಡಿ ಅನ್ನ ಮಾಡ್ಕೊಳ್ತಾರೆ. ಈ ಹಬ್ಬ ದಿನ ಕಿಚಡಿ ಅನ್ನ ಮಾಡಿಕೊಂಡ್ರೆ ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು. ಹಬ್ಬ ದಿನ ಮಾಡಿದರೆ ಮಾಮೂಲಿ ದಿನಕ್ಕಿಂತ ಹಬ್ಬ ದಿನ ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಹಾಗಿದ್ರೆ ಈ ಕಿಚಡಿ ಅನ್ನನ ಯಾವ ರೀತಿ ಮಾಡ್ಕೊಳ್ಳೋದಂತ ನೋಡ್ಕೊಬರೋಣ. ನಾನಿಲ್ಲಿ ಒಂದು ಗ್ಲಾಸ್ ಅಳತೆ ತಗೊಂಡಿದ್ದೀನಿ. ಒಂದು ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸ್ನಷ್ಟನ್ನು ಅಕ್ಕಿ ತಗೊಂಡಿದ್ದೀನಿ. ಅದೇ ಗ್ಲಾಸ್ನಲ್ಲಿ ನಾನು ಅರ್ಧ ಭಾಗದಷ್ಟು ಬೇಳೆ ತಗೊಂಡಿದ್ದೀನಿ. ಹಾಗೆ ಅದರಲ್ಲಿ ಅರ್ಧ ಭಾಗದಷ್ಟು ನಾನಿಲ್ಲಿ ಹೆಸರು ಬೇಳೆನೂ ಕೂಡ ತಗೊಂಡಿದ್ದೀನಿ. ಅಕ್ಕಿ, ಹೆಸರು ಬೇಳೆ, ತೊಗರಿಬೇಳೆ ಮೂರನ್ನು ನಾನು ಇಲ್ಲಿ ಎರಡು ಸರಿ ತೊಳೆದು ಬಿಟ್ಟಿಟ್ಟಿದ್ದೀನಿ. ಹಾಗೆ ಕುಕ್ಕರ್ನಲ್ಲಿ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ತುಪ್ಪ ಬೇಕಿದ್ದರೂ ಹಾಕೋಬೋದು ಇದಕ್ಕೆ, ಅದು ಕೂಡ ಚೆನ್ನಾಗಿರುತ್ತೆ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಹಾಗೆ ಒಂದು ಈರುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಮಗೆ ಮಿಕ್ಸ್ ತರಕಾರಿನ ಹಾಕೋತಾ ಇದ್ದೀನಿ. ಇಲ್ಲಿ ಕ್ಯಾರೆಟು, ಬೀನಿಸು, ನವಿಲುಕೋಸು, ಆಲೂಗೆಡ್ಡೆ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಒಂದು ಕಾಲು ಕೆ ಜಿಯಷ್ಟು ಅವರೆಕಾಳನ್ನು ಕೂಡ ನಾನಿಲ್ಲಿ ಸುಲಿದಿಟ್ಕೊಂಡಿದ್ದೆ, ತೊಳೆದುಬಿಟ್ಟು ಅದನ್ನು ಕೂಡ ಅವರೆಕಾಳನ್ನು ಹಾಕೊಳ್ತಾ ಇದ್ದೀನಿ. ನಾವು ಈ ಕಿಚಡಿ ಅನ್ನ ಮಾಡುವಾಗ ಹಸಿ ಅಲಸಂದೆ ಕಾಳು ಇರ್ಬೋದು, ಹಸಿ ತೊಗರಿ ಕಾಳು ಇರ್ಬೋದು ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಅವರೆಕಾಳು ಮಾತ್ರ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಕಿಬಿಟ್ಟು ಒಂದು ಅರ್ಧ ಭಾಗದಷ್ಟು ನಾವು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ತರಕಾರಿ ಮತ್ತು ಕಾಳು ಇದನ್ನೆಲ್ಲನೂ. ಹಾಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ನಾನಿಲ್ಲಿ ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ ಮತ್ತು ಖಾರದ ಪುಡಿ ಎರಡನ್ನೂ ಹಾಕ್ತಾಯಿದ್ದೀನಿ. ಅಕಸ್ಮಾತ್ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಇಲ್ಲ ಅಂದರೆ ನಾವು ಬೇಳೆ ಸಾಂಬಾರಿಗೆಲ್ಲ ಉಪಯೋಗಿಸ್ತೀವಿ ಅಲ್ವಾ, ಆ ಸಾಂಬಾರು ಪೌಡ್ರನ್ನೇ ಹಾಕ್ಬೋದು. ಹಾಗೆ ನಾನು ಸ್ವಲ್ಪ ಗರಂ ಮಸಾಲೆನೂ ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅರ್ಧ ಭಾಗದಷ್ಟು ತರಕಾರಿ ಕಾಳು ಎಲ್ಲ ಬೆಂದುಬಿಟ್ರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಒಗ್ಗರಣೆಯಲ್ಲೇ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಸೊಪ್ಪು, ಮಿಕ್ಸ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಇಷ್ಟನ್ನು ಹಾಕ್ತಾಯಿದ್ದೀನಿ. ಬೇಕು ಅಂದರೆ ನಾವು ಪಾಲಕ್ ಸೊಪ್ಪು, ಈ ರೀತಿ ಈ ಚಿಲುಕ್ ಸೀರೆ ಸೊಪ್ಪು ಅದನ್ನು ಕೂಡ ಹಾಕ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇವಾಗೆಲ್ಲ ಸ್ವಲ್ಪ ಫ್ರೈ ಆಯಿತು. ಇವಾಗ ನಾನು ತೊಳೆದು ಇಟ್ಕೊಂಡಿದ್ನಲ್ಲ ಅಕ್ಕಿ ಮತ್ತು ತೊಗರಿಬೇಳೆ, ಹೆಸರುಬೇಳೆ ಈ ಮೂರನ್ನು ಸೇರಿಸ್ಬಿಟ್ಟು ಮಸಾಲೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾನು ಆವಾಗಲೇ ಬಿಸಿನೀರು ಕಾಯೋದಕ್ಕಿಟ್ಟಿದ್ದೆ. ನಾನು ಎರಡು ಲೋಟದಷ್ಟು ನಾನಿಲ್ಲಿ ಬೇಳೆ ಮತ್ತು ಅಕ್ಕಿಯಿಂದ ಎರಡು ಲೋಟದಷ್ಟು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಆರು ಗ್ಲಾಸದ ಗ್ಲಾಸ್ನಷ್ಟು ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಕಪ್ಪಲ್ಲಿರ್ಬೋದು, ಗ್ಲಾಸ್ನಲ್ಲಿರ್ಬೋದು, ಯಾವುದೇ ರೀತಿ ಒಂದು ಬೌಲ್ನಲ್ಲಿರ್ಬೋದು ಹಾಕ್ಕೊಂಡ್ರೆ ನಾವು ಎರಡು ಕಪ್ ಅಕ್ಕಿ ಹಾಕಿದರೆ ಆರು ಕಪ್ನಷ್ಟು ನೀರು ಹಾಕೋಬೇಕಾಗುತ್ತೆ. ಯಾಕಂದರೆ ಕಿಚಡಿ ಜಾಸ್ತಿ ಹುಡಿ ಹುಡಿಯಾಗಿ ಮಾಡ್ಕೊಳ್ಳೋದಿಲ್ಲ. ಈ ಪಲಾವು ಬಾತೆಲ್ಲ ಮಾಡ್ತೀವಿ ಅಲ್ವಾ, ಆ ರೀತಿ ಹುಡಿ ಹುಡಿಯಾಗಿ ಮಾಡೋದಿಲ್ಲ, ಒಂದು ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ತೀವಿ ಅಲ್ವಾ. ಹಾಗಾಗಿ ಎರಡು ಗ್ಲಾಸ್ ಅಕ್ಕಿಗೆ ನಾನು ಆರು ಗ್ಲಾಸ್ ನೀರು ಸೇರಿಸ್ಕೊಂಡಿದ್ದೀನಿ. ಹಾಗೆ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಕುದೀತಾ ಇರುವಾಗ ನಾನಿಲ್ಲಿ ಕುಕ್ಕರ್ ಮುಚ್ಚಳನ ಮುಚ್ಚಿದ್ದೀನಿ. ನಾನು ಈ ಕುಕ್ಕರ್ ಲಿಟಲ್ ಕ್ಲೋಸ್ ಮಾಡಿಬಿಟ್ಟು ಒಂದು ನಾಲ್ಕರಿಂದ ಐದು ಸಲ ಕೂಗಿಸ್ಕೊಳ್ತೀನಿ ನಾನು. ಆ ರೀತಿ ಆದರೆ ಅನ್ನ ಚೆನ್ನಾಗಿ ಬೆಂದಿರುತ್ತೆ, ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ, ಚೆನ್ನಾಗಾಗಿರುತ್ತೆ ಅನ್ನನೂ ಕೂಡ. ಕುಕ್ಕರ್ ತಣ್ಣಗಾದ್ಮೇಲೆ ನಾನು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಬಂದಿದೆ ನಮಗೆ ಅನ್ನ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲಂತೂ ಇನ್ನೂ ಚೆನ್ನಾಗಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ನೋಡ್ತಿರ್ಬೋದು. ನಮ್ಮನೇಲಿ ಕಿಚಡಿ ಅನ್ನ ಮಾಡಿದರೆ ತುಂಬಾ ಇಷ್ಟಪಟ್ಟು ತಿಂತಾಳೆ. ನನ್ನ ಮಗಳಿಗಂತೂ ಈ ರೆಸಿಪಿ ಅಂದರೆ ತುಂಬ ಇಷ್ಟ. ಅವಳು ಆವಾಗವಾಗ ಕೇಳ್ತಾ ಇರ್ತಾಳೆ, ಅಮ್ಮ ಷಷ್ಠಿ ಹಬ್ಬದ ದಿನ ಮಾಡ್ತೀಯಲ್ವಾ, ಆ ಥರ ಅನ್ನ ಮಾಡಿಕೊಡಮ್ಮ, ಚೆನ್ನಾಗಿರುತ್ತೆ, ಎಲ್ಲ ಮಿಕ್ಸ್ ತರಕಾರಿ ಕಾಳೆಲ್ಲ ಹಾಕಿಬಿಟ್ಟು ಅಂತ. ಹಾಗಾಗಿ ನಾನಿವತ್ತು ಷಷ್ಠಿ ಹಬ್ಬದ ದಿನ ಈ ಕಿಚಡಿ ಅನ್ನನ ಮಾಡಿಕೊಟ್ಟಿದ್ದೆ, ತುಂಬ ಚೆನ್ನಾಗಿತ್ತು. ಇದಕ್ಕೆ ನಮ್ಮ ಊರ ಕಡೆ ಮಾಡಿದಾಗ ಈ ರೀತಿ ಅನ್ನ ಮಾಡಿಕೊಂಡಾಗ ಷಷ್ಠಿ ಹಬ್ಬದ ದಿನ ನಾವು ಹಸಿ ಬೆಣ್ಣೆ ಮನೆಯಲ್ಲಿ ಮಜ್ಜಿಗೆ ಎಲ್ಲ ಮಾಡ್ಕೊಳ್ತಿದ್ರು ನಮ್ಮ ತಾಯಿ. ಆವಾಗ ಹಸಿ ಬೆಣ್ಣೆ ಹಾಕ್ಕೊಂಡು ತಿಂತಿದ್ವಿ, ತುಂಬಾ ಚೆನ್ನಾಗಿರೋದು. ತುಪ್ಪನೂ ಕೂಡ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನಾವೆಲ್ಲ ತರಕಾರಿ ಕಾಳೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಒಂದು ಕಾಲು ಗಂಟೆಲಿ ಅನ್ನ ರೆಡಿ ಆಗಿಬಿಡುತ್ತೆ. ನಾವು ಮಾಡಿರೋ ಈ ಕಿಚಡಿ ಅನ್ನೋದ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.